Hello friends, welcome back to my channel. So ಇವತ್ತು ಯುಗಾದಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಆ ದೇವರು ಕೊಡಲಿ ಅಂತ ಬೇಡೋಣ. ಮತ್ತು ಈ ಹೊಸ ವರ್ಷನ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಮನೆಯಲ್ಲಿ ತುಂಬಾ ಬೇಗ ಎದ್ದು, ಅಂದರೆ ಒಂದು 5:30ಗೆ ನಾವು ಎಲ್ಲ ಎದ್ದಿದ್ದೀವಿ. ಎದ್ದು ನಮ್ಮ ಕೆಲಸಗಳನ್ನು ನಾವು ನೋಡ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ನಾನು ಕೆಲಸ ಡಿವೈಡ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಇವರು ಯೂಶ್ವಲಿ ಹೊರಗಡೆ ಎಲ್ಲ ಇದು ತೋರಣ ಕಟ್ಟೋದು, ಹೂವು
ಹ್ಯಾಪಿ ಗುಡಿ ಪಾಡ್ವಾ.
ಹ್ಯಾಪಿ ಗುಡಿ ಪಾಡ್ವಾ.
ಸೊ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ, ಸಡನ್ನಾಗಿ ಅಮ್ಮನ ಕರೆಸ್ಕೊಂಡೆ. ಸೊ ಅಮ್ಮ ಹಬ್ಬಕ್ಕೆ ಅಂತ ಬಂದಿದ್ದಾರೆ, ಯುಗಾದಿ ಹಬ್ಬಕ್ಕೆ. ಸೊ ಅವ್ರಿಗೆ ನಾನು ಈ ಏನು ಪಾತ್ರೆ ಇದೆ, ದೇವರ ಪಾತ್ರೆ ತೊಳೆಯೋದು, ಅವ್ರಿಗೆ ನಾನು ಕೊಟ್ಬಿಟ್ಟಿರ್ತೀನಿ. ಅವರು ತುಂಬ ಚೆನ್ನಾಗಿ ಕ್ಲೀನಾಗಿ ಮಾಡ್ತಾರೆ ಪೇಷನ್ಸಿಂದ. ಸೊ ಹಾಗಾಗಿ ಅವ್ರಿಗೆ ನಾನು ಕೊಟ್ಟಿದ್ದು. ನಾನು ಯುಗಾದಿ ಹಬ್ಬಕ್ಕೆ ಅಂತ ಅಷ್ಟೇ ಅಲ್ಲ, ಎಲ್ಲ ಹಬ್ಬಕ್ಕೂ ನಾನು ಎಲ್ಲ ಪಾತ್ರೆಗಳನ್ನು, ಬೆಳ್ಳಿ ಸಾಮಾನು ಏನಿರುತ್ತೆ ಮತ್ತು ಬೇರೆ ಎಲ್ಲ ಏನು ಪಾತ್ರೆ ಇರುತ್ತೆ ಅದೆಲ್ಲ ನಾನು
ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಸೊ ಇವಾಗ ಎಲ್ಲ ಅಂದರೆ ಪ್ರಿಪ್ರೇಷನ್ ನಡೀತಾ ಇದೆ. ಅಂದರೆ ಫೆಸ್ಟಿವಲ್ಗೆ ಏನೆಲ್ಲ ಮಾಡಬೇಕು ಅದು ಪ್ರಿಪ್ರೇಷನ್. ಅಮ್ಮ ಇಲ್ಲಿ ಅದು ವಾಶ್ ಮಾಡ್ತಿದ್ದಾರೆ ಪೂಜಾ ಐಟಮ್ಸ್. ಸೊ ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ಬ್ರೇಕ್ಫಾಸ್ಟ್ ಪ್ರಿಪೇರ್ ಆಗಿದೆ. ಸೊ ಇವಾಗ ಏನೇ ಇದ್ದರೂ ಅಡುಗೆ ಪ್ರಿಪ್ರೇಷನ್ ಮಾಡಬೇಕು. ಇವತ್ತು ಸ್ವಲ್ಪ ಸ್ಪೆಷಲಾಗಿರುತ್ತೆ. ಆ್ಯಕ್ಚುಲಿ ಯೂಶ್ವಲಿ ನಾನು ಹೋಳಿಗೆ ಮಾಡ್ತೀನಿ, ಪೂರನ್ ಹೋಳಿಗೆ ಅಂದರೆ ಒಬ್ಬಟ್ಟು. ಆದರೆ ಇವತ್ತು ಹಾಂ ಬೇಳೆ ಹಾಕಿ ಒಬ್ಬಟ್ಟು ಮಾಡ್ತೀನಿ. ಆದರೆ ಇವತ್ತು ನಾನು ಸ್ವಲ್ಪ <laughs> ಬೇರೆ, ಅಂದರೆ ಅದನ್ನು ನಾನು ಹೋಳಿಯಲ್ಲಿ ಮಾಡಿದ್ದೆ. ಹಾಗಾಗಿ ಈ ಸಲ ನಾನು ಇದು ಏನು ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ.
ಶೇಂಗಾ ಹೋಳಿಗೆ.
ಸೊ ಶೇಂಗಾ ಹೋಳಿಗೆನೂ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ. ಸೊ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತೀವಿ, ಹೇಗೆಲ್ಲ ಮಾಡ್ತೀವಿ ಅಂತ ಸ್ವಲ್ಪ ಶಾರ್ಟಾಗಿ ನಾನು ತೋರಿಸ್ತೀನಿ ಅಷ್ಟೇ, ಡೀಟೇಲಾಗಿ ಏನು ವೀಡಿಯೋ ಮಾಡೋದಿಲ್ಲ. ಸೊ ಬನ್ನಿ ಹಾಗಾದರೆ ನಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ಹೇಗೆ ಹೋಗುತ್ತೆ ಅಂತ ಎಲ್ಲ ಶೇರ್ ಮಾಡ್ತೀನಿ.
ಹಬ್ಬದ ದಿನ ಅಂತಂದರೆ ಮನೆಯೆಲ್ಲ ಎಷ್ಟು ಕಳಕಳಿಯಾಗಿರುತ್ತಲ್ಲ, ಅಂದರೆ ಬಾಗಿಲಲ್ಲಿ ತೋರಣ ಹಾಕೋದು, ಮಾವಿನ ಎಲೆ ತೋರಣ. ಇಲ್ಲಿ ಆ್ಯಕ್ಚುಲಿ ನಮಗೆ ಸಿಗತ್ತೆ, ಆದರೆ ತುಂಬಾ ಕಾಸ್ಟ್ಲಿ ಇದು ಬಾಂಬೆಯಲ್ಲಿ. ಸೊ ಆದ್ರೂ ಹಬ್ಬಕ್ಕೆ ಅಲ್ವಾ ಅಂತ ನಾವು ತೊಗೊಂಬರ್ತೀವಿ. ಮತ್ತು ಇದು ಪುಟ್ಟದಾಗಿ ನಾನೊಂದು ರಂಗೋಲಿ ಹಾಕ್ತೆ. ನನಗೆ ಇಷ್ಟ ಆ್ಯಕ್ಚುಲಿ ರಂಗೋಲಿ ಹಾಕೋದು ತುಂಬಾ ಇಷ್ಟ. ಸೊ ಇಲ್ಲಿ ಬಂದು ನಾನು ಅಡುಗೆಯನ್ನು ಮಾಡ್ತಾಯಿದ್ದೀನಿ. ಅಂದರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೊ ಇನ್ನು ಸ್ವಲ್ಪ ಬಾಕಿ ಇದೆ. ಅಂದರೆ ಈಗ ಪಲ್ಯ ಆಯಿತು. ಪಲ್ಯ ಬಂದು ನಾನು ಹೂಕೋಸಿನಿರುತ್ತೆ ಅದು, ಮತ್ತು ಮಟರ್ ಮತ್ತು ಪೊಟ್ಯಾಟೊ, ಸೊ ಅದೆಲ್ಲ ಆ್ಯಡ್ ಮಾಡಿ ನಾನು ಇವತ್ತು ಪಲ್ಯ ಮಾಡಿದ್ದು. ಅದಾದಮೇಲೆ ಹೋಳಿಗೆ, ಶೇಂಗಾ ಹೋಳಿಗೆ ಇರುತ್ತೆ, ಮತ್ತು ಕೋಸಂಬರಿ ಇರುತ್ತೆ. ಇದು ಬಂದು ದಾಲ್ ವಡ, ಅಂದರೆ ಒಂದು 3-4 ದಾಲನ್ನು ನೆನೆ ಹಾಕಿದ್ದೆ ನೆನ್ನೆ. ಸೊ ಅದನ್ನು ರುಬ್ಬಿ ಅದಕ್ಕೆ ಎಲ್ಲ ಸ್ವಲ್ಪ ಮಸಾಲೆ, ಅಂದರೆ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಇದು ಏನು ಕೊತ್ತಂಬರಿ ಸೊಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಗ್ರೀನ್ ಚಿಲ್ಲೀಸು, ಸೊ ಈ ಥರ ಎಲ್ಲ ಹಾಕಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಈಗ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಡೀಪ್ ಫ್ರೈ. ನಾನು ಆ್ಯಕ್ಚುಲಿ ಯೂಶ್ವಲಿ ಶಾಲೋ ಫ್ರೈ ಮಾಡ್ತೀನಿ, ಆದ್ರೂ ಇವಾಗ ಹಬ್ಬ ಅಲ್ವಾ, ಸೊ ಸ್ವಲ್ಪ ಡೀಪ್ ಫ್ರೈ ಇರಲಿ ಅಂತ. ಸೊ ಅದಾಯಿತು. ಮತ್ತು ಕೋಸಂಬರಿ ಕೂಡ ರೆಡಿ ಆಯಿತು. ಈಗ ಲಾಸ್ಟಲ್ಲಿ ನಾನು ಹೋಳಿಗೆನ ಇಟ್ಕೊಂಡಿರ್ತೀನಿ. ಸೊ ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು ಹೋಳಿಗೆ. ಅದಾದಮೇಲೆ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ. ಸೊ ಇವತ್ತು ಸ್ಪೆಷಲಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಂದರೆ ಇದು ಕಚ್ಚಾ ಮ್ಯಾಂಗೋ ಏನಂತೀವಿ, ರಾ ಮ್ಯಾಂಗೋಸ್, ಸೊ ಅದ್ರ ಚಿತ್ರಾನ್ನ. ಇಲ್ಲಿ ಅಮ್ಮ ಬಂದು ನನಗೆ ತಟ್ಟು ಕೊಡ್ತಿದ್ದಾರೆ ಹೋಳಿಗೆನ. ಸೊ ನಾನು ಬೇಯಿಸ್ತಾ ಇದ್ದೀನಿ. ಇದು ನೋಡಿ ವಡೆ ಏನಂತೀವಿ ಅದು ತುಂಬಾ ಟೇಸ್ಟಿ ಆಗುತ್ತೆ. ಇದಂತೂ ನನಗಂತೂ ತುಂಬಾ ಇಷ್ಟ. ಸೊ ಇಲ್ಲಿ ಪೂಜೆ ತಯಾರಿ ನಡೀತಾ ಇದೆ. ನೈವೇದ್ಯ ಕೊಟ್ಟು, ಅಂದರೆ ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆಗಿ ನೈವೇದ್ಯ ಮಾಡಿ ಪೂಜೆ ಮಾಡೋದು. ಸೊ ನೋಡಿ, ನಮ್ಮ ಮಂಟಪ ಡೆಕೋರೇಟ್ ಆಗಿದೆ, ಸಿಂಪಲ್ ಆಗಿ ಡೆಕೋರೇಟ್. ಮತ್ತು ಇದು ನಮ್ಮ ಗುಡಿ, ಅಂದರೆ ನಾವು ಈ ಥರ ಗುಡಿ ಕಟ್ತೀವಿ. ಇದು ಆ್ಯಕ್ಚುಲಿ ಯಾಕೆ ಅಂತಂದರೆ ಈಗ ರಾಮ ಅಯೋಧ್ಯಕ್ಕೆ ಬಂದಿರ್ತಾರಲ್ವ, ಅಂದರೆ ಏನು ಸೀತೆಯನ್ನು ಕರ್ಕೊಂಡು, ಅಂದರೆ 14 ವರ್ಷ ವನವಾಸ ಮಾಡಿ, ಸೊ ಆ ಖುಷಿಯಲ್ಲಿ, ಅಂದರೆ ಇವತ್ತಿಂದು ರಾಮನ ಪಟ್ಟಾಭಿಷೇಕ ಅಂತಲೂ ಹೇಳ್ತಾರೆ ಇವತ್ತಿನ ದಿನ. ಸೊ ಹಾಗಾಗಿ ಅವನ ಖುಷಿಯಲ್ಲಿ ಇದು ಒಂಥರ ಏನು ಫ್ಲ್ಯಾಗ್ ಇದ್ದಂಗೆ ನಮಗೆ. ಸೊ ಹಾಗೆ ನಾವು ಗುಡಿಯನ್ನು ಕಟ್ತೀವಿ. ಅಂದರೆ ಒಂದು ಏನಂತೀವಿ, ಒಂದು ಸೈನ್ ಅದು, ಅಂದರೆ ಅವರು ಗೆದ್ದು ಬಂದಿದ್ದಕ್ಕೆ. ಸೊ ಹಾಗಾಗಿ ಇದನ್ನು ನಾವು ಕಟ್ತೀವಿ. ಸೊ ಇದು ನಮ್ಮ ಇದರಲ್ಲಿ ಇದೆ, ಅಂದರೆ ನಮ್ಮ ಮರಾಠೀಸ್ ಕಮ್ಯುನಿಟಿಯಲ್ಲಿ ನಾವು ಈ ಥರ ಗುಡಿಯನ್ನು ಕಟ್ಟಿ ಪೂಜೆ ಮಾಡ್ತೀವಿ. ಇಲ್ಲಾಂತಂದರೂ ಕೆಲವರು ಜಸ್ಟ್ ಪೂಜೆ ಮಾಡಿ ಹಬ್ಬನ ಆಚರಿಸ್ತಾರೆ. ಮತ್ತು ಹೊಸ ವರ್ಷ ಸ್ಟಾರ್ಟ್ ಆಗತ್ತಲ್ಲ ಇವತ್ತಿನಿಂದ, ಹಾಗಾಗಿ ಹೊಸ ಹೊಸ ವರ್ಷ ಹೊಸ ಹರುಷ ತರಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತಲೂ ಕೂಡ ಈ ಗುಡಿಯನ್ನು ಕಟ್ಟಿ ಪೂಜೆ ಮಾಡ್ತೀವಿ. ಮತ್ತು ಇದು ನನ್ನ ಯುಗಾದಿ ಹಬ್ಬದ ಸೀರೆ ಅಮ್ಮನಿಗೆ ತೋರಿಸ್ತಾ ಇದೆ.
ನನಗಂತೂ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಲಾಸ್ಟ್ ವೀಕ್ ತೊಗೊಂಡೆ. ತೊಗೊಂಡಾದ ತಕ್ಷಣಕ್ಕೆ ನಾನು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದು ಕೊಟ್ಟೆ. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ ಆ್ಯಕ್ಚುಲಿ. ನನ್ನ ಹತ್ರ ಬ್ಲೂ ಇದೆ ಸೀರೆ, ಆದರೆ ಈ ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಬ್ಬಕ್ಕೆ ನಾನು ಹೊಸ ಸೀರೆ ತೊಗೊಂಡೆ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ತಿಳಿಸಿ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್. ಸೊ ನಾನು ಆ್ಯಕ್ಚುಲಿ ಫ್ಯಾನ್ಸಿ ಸೀರೆಸ್ ಎಲ್ಲ ತೊಗೊಳ್ತೀನಿ, ಆದರೆ ದಿವಾಳಿಗೆ ತೊಗೊಳ್ತೀನಿ, ದೀಪಾವಳಿಗೆ. ಈ ಥರ ಹಬ್ಬಕ್ಕೆಲ್ಲ ನಾನು ಸ್ವಲ್ಪ ಸಿಲ್ಕ್ ಸೀರೆನ ಉಡೋದು. ಸೊ ನನಗೇನೋ ಇಷ್ಟ ಸಿಲ್ಕ್ ಸೀರೆ, ಹಾಗಾಗಿ ನಾನು ಈ ಸೀರೆನ ತೊಗೊಂಡು ಮತ್ತು ಬ್ಲೌಸ್ ಕೂಡ ಇಮಿಡಿಯೇಟಾಗಿ ಅವರು ಒಂದು 3-4 ಡೇಸಲ್ಲಿ ನನಗೆ ಸ್ಟಿಚ್ ಮಾಡಿಕೊಟ್ರು. ಸೊ ನೋಡಿ, ನೈವೇದ್ಯ ಕೂಡ ಆಯಿತು, ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಸೊ ಎಲ್ಲನೂ ಚೆನ್ನಾಗಿ ಎಷ್ಟು ಕಳಕಳಿಯಾಗಿ ಕಾಣಿಸ್ತಾ ಇದೆ ನೋಡಿ. ಫ್ರೆಶ್ ಫ್ಲವರ್ಸ್ ಮತ್ತು ಇದು ಮಾವಿನ ಎಲೆ ಹಾಕಿರೋದು, ಬೇವಿನ ಎಲೆ ಹಾಕಿರೋದು. ಯಾಕಂದರೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಬೇವಿನ ಎಲೆ ಯೂಸ್ ಮಾಡೋದು. ಮತ್ತು ನಾವು ಇವತ್ತಿನ ದಿನ ಸ್ನಾನ ಕೂಡ ಬೇವಿನ ಎಲೆ ಅದು ಹಾಕ್ಕೊಂಡು ಸ್ನಾನ ಮಾಡ್ತೀವಿ. ಅಂದರೆ ಬೇವಿನ ಎಲೆ ಹಾಕ್ಕೊಳ್ತೀವಿ, ಹಾಕ್ಕೊಂಡು ಅದು ನೀರನ್ನು, ಬೇವಿನ ಎಲೆ ನೀರನ್ನು ಕೂಡ ಇವತ್ತು ಹಾಕ್ಕೊಂಡು ಸ್ನಾನ ಮಾಡೋದು. ಸೊ ನಮ್ಮ ಏನು ಪೂಜೆ ಇರುತ್ತೆ ಅದು ಆಯಿತು. ಮತ್ತು ಗುಡಿ ಕೂಡ ನಾವು ನೈವೇದ್ಯ ಕೊಟ್ಟು ಪೂಜೆ ಮಾಡಿದ್ವಿ. ಇದು ಸಂಜೆ ಪೂಜೆ. ಅಂದರೆ ಸಂಜೆ ಪೂಜೆ ಇನ್ನೊಂದು ಸ್ವೀಟ್ ಮಾಡಿ, ಯಾಕಂದರೆ ನಾವು ಗುಡಿನ ಸಂಜೆನೇ ವಿಸರ್ಜನೆ ಮಾಡಬೇಕು. ಸೊ ಅದೇ ದಿನ ಈ ವಿಸರ್ಜನೆ ಮಾಡಬೇಕು. ಸೊ ಹಾಗಾಗಿ ಇನ್ನೊಂದೇನಾದರೂ ಸಿಂಪಲ್ಲಾಗಿ ಸ್ವೀಟ್ ಮಾಡಿ ವಿಸರ್ಜನೆ ಮಾಡಬೇಕು. ಸೊ ಸಂಜೆ ನೈವೇದ್ಯಕ್ಕೆ ಸ್ವಲ್ಪ ಹುರ್ಗಡ್ಲೆ ಮತ್ತು ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸ್ ಇದೆಲ್ಲ ಹಾಕಿ ಒಂದು ಸ್ವೀಟ್ ಮಾಡಿದೆ. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ಮಾಡಿ ಈಗ ನೈವೇದ್ಯ ಮಾಡಿ ಆರತಿ ಕೂಡ ಮಾಡ್ತಾಯಿದ್ದೀನಿ. ಸೊ ಈಗ ಗುಡಿಯನ್ನು ವಿಸರ್ಜನೆ ಮಾಡ್ತಾರೆ. ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿದ ಮೇಲೆ ಈ ಥರ ಗುಡಿಯನ್ನು ತೆಗೆದ್ರೆ ವಿಸರ್ಜನೆ ಆಯಿತು. ಸೊ ಇದೇನಿಲ್ಲ, ಮತ್ತು ನಾನು ಅದೇನು ಬ್ಲೌಸ್ ಪೀಸ್ ಕಾಣಿಸ್ತಾ ಇದೆ, ಅದು ಬ್ಲೌಸ್ ಪೀಸ್. ಆ್ಯಕ್ಚುಲಿ ಸೀರೆ ಕೂಡ ಈ ಥರ ಹಾಕ್ತಾರೆ. ಸೊ ನೆಕ್ಸ್ಟ್ ಇಯರ್ ನಾನು ಸೀರೆನ ತೊಗೊಂಬರ್ತೀನಿ, ಒಂದು ಸಪ್ರೇಟಾಗಿ ಸೀರೆನ ಇಟ್ಬಿಡ್ತೀನಿ ಇದಕ್ಕೆ ಅಂತಲೇ, ಈ ಪೂಜೆಗೆ ಅಂತಲೇ. ಇದು ಕೂಡ ಹೊಸದಾಗಿಯೇ ಬ್ಲೌಸ್ ಪೀಸ್ ನಾನು ತೊಗೊಂಬಂದು ಇಟ್ಟಿದ್ದು. ಸೊ ಈಗ ನಾವು ಎವ್ರಿ ಫೆಸ್ಟಿವಲ್ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ನೀವು ನನ್ನ ಲಾಸ್ಟ್ ವ್ಲಾಗ್ಸ್, ಪ್ರೀವಿಯಸ್ ವ್ಲಾಗ್ಸ್ ಎಲ್ಲನೂ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾವು ಫೆಸ್ಟಿವಲ್ ದಿನ ದೇವಸ್ಥಾನಕ್ಕೆ ವಿಸಿಟ್ ಮಾಡೇ ಮಾಡ್ತೀವಿ. ನಮಗೇನೋ ಒಂಥರ ತುಂಬ ಇಷ್ಟ ಆಗತ್ತೆ ಆ ಪಾಸಿಟಿವ್ನೆಸ್, ಆ ಗುಡಿ ವಾತಾವರಣ ನಮಗೆ ತುಂಬಾ ಇಷ್ಟ ಆಗತ್ತೆ.
Hello, welcome back. ಸೊ ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಯೂಶ್ವಲಿ ಅಲ್ಲೇ ಹೋಗೋದು ಯಾವಾಗ್ಲೂ, ಮೂಕಾಂಬಿಕಾ ದೇವಸ್ಥಾನ. ಸೊ ಇವತ್ತು ಫೆಸ್ಟಿವಲ್ ಅಲ್ವಾ, ಹಾಗೆ ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ, ಒಳ್ಳೆಯದು ಅಂತ. ಇಲ್ಲಾಂದ್ರೂ ಎಲ್ಲ ಫೆಸ್ಟಿವಲ್ ನಾವು ಹೋಗ್ತೀವಿ ದೇವಸ್ಥಾನ. ಸೊ ಅದೇ ಒಂದು ಹತ್ತಿರ ಇರೋದು ಮತ್ತು ದೇವಿ ಇರುವಂಥ ದೇವಸ್ಥಾನ ಅಲ್ವಾ, ಅದಕ್ಕೆ. ಸೊ ಅಮ್ಮ ಹಿಂದೆ ಕೂತಿದ್ದಾರೆ. ಅಮ್ಮ ಅವನಿಗೆ ನಿದ್ದೆ ಬಂದಿದೆ. ಅಮ್ಮ is sleeping and here he is driving. <laughs> So ಏನಿಲ್ಲ, ನಾನು ಪೂರ್ತಿಯಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಬೆಳಗ್ಗೆಯಿಂದ. ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ಶಾರ್ಟ್ ವೀಡಿಯೋಸ್ ಅಷ್ಟೇ ಹಾಕಿ ಮಾಡಿದ್ದೀನಿ, ಅಂದರೆ ಅಷ್ಟೇ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಬ್ಯುಸಿಯಾಗಿದ್ದೆ, ಎಲ್ಲ ಕೆಲಸ ಅದು ಇದು ಅಂತ. ಆಮೇಲೆ ಸ್ವಲ್ಪ ರೆಸ್ಟ್, ಸೊ ಹಾಗಾಗಿ ಮಾಡೋದಕ್ಕೆ ಆಗಲಿಲ್ಲ. ಸೊ ಬನ್ನಿ ಹಾಗಾದರೆ ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಬರೋಣ.
ಈಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ದೇವಸ್ಥಾನದಲ್ಲಿ ರಶ್ ಇರೋದಿಲ್ಲ. ನವರಾತ್ರಿಗೆ ತುಂಬ ರಶ್ ಇರುತ್ತೆ. 9 ದಿನಾನೂ ತುಂಬಾ ತುಂಬ ರಶ್ ಇರುತ್ತೆ. ಆ ಟೈಮಲ್ಲಿ ಬೇರೆ ಬೇರೆ ಸೀರೆ ಕೂಡ ಉಡ್ತಾರೆ ಡೈಲಿ. ಅವು ಅಂದರೆ ಸೀರೆ ಉಡಿಸ್ತಾರೆ, ಅಂದರೆ 9 ಡೇಸ್ ಕಲರ್ ಏನಿರುತ್ತೆ ಅದ್ರ ಪ್ರಕಾರ ಸೀರೆ ಉಡಿಸ್ತಾರೆ. ಸೊ ಇವತ್ತು ದೇವಿಯನ್ನು ಸಿಂಪಲಾಗಿ ಕೂಡ ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು ದೇವಿ. ಪಿಂಕ್ ಸೀರೆಯನ್ನು ಹಾಕಿ ಅಲಂಕಾರ ಮಾಡಿದ್ದಾರೆ. ಸೊ ನಮ್ಮ ದರ್ಶನ ಆಯಿತು. ಸ್ವಲ್ಪ ಅಂದರೆ ನಮಸ್ಕಾರ ಮಾಡಿ ಸ್ವಲ್ಪ ಕೂತು ಆಮೇಲೆ ಬಂದ್ವಿ. ಸೊ ಈಗ ಬರ್ತಾ ಇಲ್ಲೇ ಹತ್ತಿರದಲ್ಲಿರುವಂಥ ಒಂದು ಶಾಪಿಗೆ ಬಂದಿದ್ದೀವಿ. ನಾನು ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಅದಾದಮೇಲೆ ಇದನ್ನು ನೋಡಿ ನಾನು ಬರ್ತಾನೆ ಇಲ್ಲಿ. ನನಗೆ ಫಸ್ಟಿಗೆ ಇದು ಏನು ಅಂತ ಅರ್ಥ ಆಗಲಿಲ್ಲ, ಯಾಕಂದರೆ ಮೇಲ್ಗಡೆ ಬರೆದಿದ್ರು ಕಾಟನ್ ಕ್ಯಾಂಡಿ ಅಂತ, ನಾನು ಅದು ಓದೇ ಇರಲಿಲ್ಲ. ಆದರೂ ಜಸ್ಟ್ ಅದು ಆ ಮಷೀನನ್ನು ನೋಡ್ತಾ ಇದ್ದೆ, ಏನು ಮಾಡ್ತಾ ಇದೆಯಾ ಅಂತ. ಮತ್ತು ಇಲ್ಲಿ ಕೆಲವು ಜನ, ಕೆಲವು ಮಕ್ಕಳು ಕೂಡ ಇದ್ದರು. ಸೊ ಆಮೇಲೆ ನನಗೆ ಅರ್ಥ ಆಯಿತು, ಓ ಇದು ಕಾಟನ್ ಕ್ಯಾಂಡಿ. ಸೊ ನೋಡಿ ಯಾವ ಥರ ಟೆಕ್ನಾಲಜಿ ಬಂದಿದೆ ಅಂತ. ಕಾಟನ್ ಕ್ಯಾಂಡಿ ಮಾಡೋದು ಮಷಿನ್ ಬಂದಿದೆ. ಮೊದಲೆಲ್ಲ ಮಷಿನಲ್ಲೇ ಮಾಡ್ತಿದ್ರು ಅನಿಸುತ್ತೆ, ಆ ಥರ ಈ ಥರ ಫ್ಯಾನ್ಸಿ ಮಷಿನ್ ಬಂದಿಲ್ಲ. ಮತ್ತು ಈಗ ನೋಡಿ ಅದು ಯಾವ ಥರ ಹೂ ಆಗುತ್ತೆ, ಫ್ಲವರ್ ಆಗುತ್ತೆ ಆ್ಯಕ್ಚುಲಿ. ಮತ್ತು ಇಲ್ಲಿ ಆಪ್ಷನ್ ಕೂಡ ಇದೆ ಪ್ರೆಸ್ ಮಾಡೋದಕ್ಕೆ, ಅಂದರೆ ಚೂಸ್ ಮಾಡೋದಕ್ಕೆ ಯಾವ ಥರ ಹೂ ಬೇಕು ಅಂತ, ಮತ್ತು ಯಾವ ಫ್ಲೇವರ್ ಬೇಕಂತನೂ ಇದರಲ್ಲಿದೆ. ಇದು ಪಿಂಕ್ ಕಾಣುತ್ತೆ, ಆದರೆ ಫ್ಲೇವರ್ ಇರುತ್ತೆ ಇದರಲ್ಲಿ, ಬೇರೆ ಬೇರೆ ಫ್ಲೇವರ್ಸ್. ಸೊ ಅಲ್ಲಿ ಮಕ್ಕಳು ಬಂದು ಅದನ್ನು ಚೂಸ್ ಮಾಡ್ತಾರೆ. ಮತ್ತು ಕಲರ್ ಕೂಡ, ಸಾರಿ ಫ್ಲವರ್ ಯಾವುದು ಯಾವ ಡಿಸೈನಲ್ಲಿ ಬೇಕು ಅದು ಕೂಡ ಹೇಳ್ತಾರೆ. ಸೊ ಅದೇ ಪ್ರಕಾರ ಅದು ರೆಡಿ ಆಗುತ್ತೆ. ಒನ್ ಪೀಸ್ಗೆ 150 ರುಪೀಸ್. ಸೊ ನಾನು ನೋಡಿ ಆಶ್ಚರ್ಯ ಆಯಿತು ನನಗೆ. ಮತ್ತು ನಾನು ಫಸ್ಟ್ ಟೈಮ್ ನಾನು ನೋಡಿದ್ದೀನಿ. ಸೊ ನೀವೆಲ್ಲ ಏನಾದರೂ ನೋಡಿದ್ದೀರಾ ಅಂತ ಜಸ್ಟ್ ಕಮೆಂಟಲ್ಲಿ ಹೇಳಿ ನನಗೆ. ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ ಈ ಥರ ಮಷಿನ್ ಇರುತ್ತೆ ಅಂತ.
ನಾವೆಲ್ಲ ಜಸ್ಟ್ ಏನು ಒಂದು ಏನು ಪ್ಯಾಕೆಟಲ್ಲಿ ನಮಗೆ ಸಿಗ್ತಾಯಿತ್ತು ಕಾಟನ್ ಕ್ಯಾಂಡಿ, ಒಂದು ಸ್ಟಿಕ್ ಇರ್ತಾಯಿತ್ತು ಅದಕ್ಕೆ, ಅಷ್ಟೇ ಗೊತ್ತು. ಈಗ ನೋಡಿ ಎಷ್ಟು ಕ್ರಿಯೇಟಿವ್ ಅಂತಂದರೆ ತುಂಬಾ ಕ್ರಿಯೇಟಿವ್ ಆಗಿ ಫ್ಲವರೆಲ್ಲ ಮಾಡ್ತಿದ್ದಾರೆ ಅದರಿಂದ. ಅದೇ ನನಗೆ ತುಂಬಾ ಆಶ್ಚರ್ಯ ಆಯಿತು. ನಾನು ಅದೇ ನೋಡ್ತಾ ಇದ್ದೆ ಕಂಟಿನ್ಯೂಸ್ ಆಗಿ ನೋಡಿ, ಮತ್ತು ವೀಡಿಯೋ ಕೂಡ ಮಾಡಿದೆ, ನಿಮಗೆಲ್ಲನೂ ಶೇರ್ ಮಾಡಬೇಕು, ನೀವು ಖುಷಿ ಪಡ್ತೀರಾ ನೋಡಿ ಅಂತ. ಈ ಥರ ಏನಾದರೂ ಹೊಸ ಥಿಂಗ್ಸ್ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ, ಆಶ್ಚರ್ಯ ಕೂಡ ಆಗುತ್ತೆ, ಮತ್ತು ಹ್ಯಾಪಿ ಕೂಡ ಆಗುತ್ತೆ. ಯಾಕಂದರೆ ನಮ್ಮ ಇಂಡ್ಯಾದಲ್ಲಿ, ಹೊರಗಡೆ ಕಂಟ್ರೀಸಲ್ಲಿ ಇದೆ ಇಲ್ವೋ ಅಂತ ನಂಗೆ ಅಷ್ಟು ಐಡಿಯಾ ಇಲ್ಲ, ಆದರೆ ನಮ್ಮ ಇಂಡ್ಯಾದಲ್ಲಿ ನೋಡಿ ಎಷ್ಟು ಡೆವಲಪ್ ಆಗ್ತಾಯಿದೆ, ಎಷ್ಟು ಡೆವಲಪ್ ಇದೆ ಅಂದರೆ ಇದೆಲ್ಲನೂ ಏನು ಸೂಪರಾಗಿ ಈ ಥರ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಫ್ಲವರ್ ಬಂತು.
ಸೊ ಗೈಸ್, ದರ್ಶನ ಆಯಿತು. ಸೊ ಹಬ್ಬ ಮುಗೀತು. ಆ್ಯಕ್ಚುಲಿ ಹೆಂಗಂದರೆ ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಹಬ್ಬ ಮುಗಿದಂಗೆ. ಆದ್ರೂ ಅಂದರೆ ಫೆಸ್ಟಿವಲ್ ಟೈಮಲ್ಲಿ ನಾವು ಆ್ಯಕ್ಚುಲಿ ಈ ಥರ ಟೆಂಪಲ್ಸ್ನ ವಿಸಿಟ್ ಮಾಡ್ತೀವಿ. ಸೊ ಏನಂತ ಪಾಸಿಟಿವ್ ವೈಬ್ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಮತ್ತು ದೇವಿ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಹಾಗಾಗಿ I hope ನಿಮಗೆ ಈ ನನ್ನ ವಿಡಿಯೋ, ಶಾರ್ಟ್ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ವಿತೌಟ್ ಸಬ್ಸ್ಕ್ರೈಬಿಂಗ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೊಂದು ಮೋಟಿವೇಟ್ ಸಿಕ್ಕಂಗಾಗತ್ತೆ. ಸೊ ಹಾಗಾಗಿ ನಾನು ಹೆಚ್ಚು ಹೆಚ್ಚು ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ಸೊ ನಿಮಗೂ ಒಂಥರ ಇನ್ಫಾರ್ಮೇಷನ್ ಸಿಗತ್ತೆ ನನ್ನ ಕಡೆಯಿಂದ. ನಾನು ಅದೇ ಉದ್ದೇಶದಿಂದ ವೀಡಿಯೋಸ್ ಮಾಡ್ತಾ ಇರೋದು. ಸೊ ನನಗೆ ಗೊತ್ತಿರೋದು ಅಥವಾ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅದೆಲ್ಲ ನಾನು ನನ್ನ ವೀಡಿಯೋ ಮೂಲಕ ನೀವು ನೋಡ್ತೀರಾ. ಸೊ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಯಾರು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನ್ನ ಚಾನಲ್ ಕೂಡ ಬೆಳೆಯುತ್ತೆ, ನಂಗೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. So next video routine video ಆಗಿರುತ್ತೆ. So bye bye, take care. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅಂದರೆ ನಮ್ಮ ಯುಗಾದಿಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಹ್ಯಾಪಿ ಯುಗಾದಿ ಎಲ್ಲರಿಗೂ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮರಾಠಿಯಲ್ಲಿ ಗುಡಿ ಪಾಡ್ವ, ಸೊ ಹಾಗಾಗಿ ಎಲ್ಲರಿಗೂ happy Gudi Padwa. So bye bye, take care, ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.